ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಅವರ ಪಾಳೆಯದವರೇ ಅವ್ರ ಮೇಲೆ ಬಾಂಬ್ ಹಾಕ್ತಾ ಇದ್ದಾರೆ. ಇದೇ ಭಾರಿ ಅಚ್ಚರಿಯ ಸಂಗತಿ. ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಕಾಂಗ್ರೆಸ್ ಪಕ್ಷ ಯಾವ ಸ್ಥಿತಿಗೆ ಬಂದ್ಬಿಟ್ಟಿದೆ ಅಂತಂದರೆ, ಅದು ಮೇಲ್ನೋಟಕ್ಕೆ ಎಲ್ಲರೂ ಒಗ್ಗಟ್ಟಾಗಿರೋ ಹಾಗೆ ಕಾಣ್ತಾರೆ, ಆದರೆ ಸಂಪೂರ್ಣವಾಗಿ ಒಡೆದ ಮನೆಯಾಗಿ ಕೂತಿದೆ. ಮಣಿಶಂಕರ್ ಅಯ್ಯರ್ ನಿರಂತರವಾಗಿ ನರೇಂದ್ರ ಮೋದಿ ಅವರ ಮೇಲೆ ದಾಳಿ ಮಾಡ್ತಾ ಇದ್ದಂಥ ವ್ಯಕ್ತಿ. ಕೇವಲ ನರೇಂದ್ರ ಮೋದಿ ಒಬ್ಬರೇ ಅಲ್ಲ, ಭಾರತದ ವಿರುದ್ಧವೂ ಕೂಡ ಈತ ಪಾಕಿಸ್ತಾನದಲ್ಲಿ ಕುತ್ಕೊಂಡು ಷಡ್ಯಂತ್ರ ಮಾಡಿದಂಥ ವ್ಯಕ್ತಿ. ಜೊತೆಗೆ ಕಾಂಗ್ರೆಸ್ನಲ್ಲಿರುವಂಥ ಈ ಹೈಕಮಾಂಡ್ ಅಂತ ಏನಿದೆಯಲ್ಲ, ಈ ರಾಹುಲ್ ಗಾಂಧಿ, ಪ್ರಿಯಾಂಕಾ ವಾಡ್ರಾ, SoniaGandhi ಇವರನ್ನ ಓಲೈಸಲಿಕ್ಕಾಗಿ ಯಾವ ಹಂತಕ್ಕೆ ಬೇಕಾದರೂ ಹೋಗಬಲ್ಲಂಥ ವ್ಯಕ್ತಿ ಮಣಿಶಂಕರ್ ಅಯ್ಯರ್. ಈಗ ಉಲ್ಟಾ ಅವರಿಗೇ ಬಾಂಬ್ ಹಾಕ್ತಾ ಇದ್ದಾರೆ. ಅದು ಯಾವ ಸಂದರ್ಭದಲ್ಲಿ ಅಂದರೆ, ರಾಜೀವ್ ಗಾಂಧಿ ಅಸುನೀಗಿ ಕಾಲವೇ ಆಗಿ ಹೋಗಿದೆ. 1991ಕ್ಕೆ ಅವರು ಅಸುನೀಗಿರೋದು. ಅದಾದ ಮೇಲೆ ಅವರ ದಡ್ಡತನದ ಬಗ್ಗೆ, ಅವರ ಮೂರ್ಖತನದ ಬಗ್ಗೆ ಈತ ಈಗ ಸುದ್ದಿ ಮಾಡ್ತಾ ಇದ್ದಾರೆ, ವೈರಲ್ ಆಗ್ತಾ ಇದೆ ವಿಚಾರ. ಅಮಿತ್ ಮಾಳವೀಯ ಅವರು ಇವರ ಸಂದರ್ಶನದ ಒಂದು ಭಾಗವನ್ನು ಟ್ವೀಟ್ ಮಾಡಿದ್ದಾರೆ. ಮಣಿಶಂಕರ್ ಅಯ್ಯರ್ ಇತ್ತೀಚೆಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದರು, ನಿಮ್ಗೆ ನೆನಪಿದೆಯಲ್ಲೋ ಗೊತ್ತಿಲ್ಲ. ಈ ಗಾಂಧಿ ಪರಿವಾರದವ್ರನ್ನ ನಾನು ಭೇಟಿಯಾಗಿ ಸುಮಾರು 10 ವರ್ಷ ಆಗೋಗಿದೆ, ಈಗ ನಾನು ಪಕ್ಷದಲ್ಲಿ ಇದ್ದೀನೋ ಇಲ್ಲೋ ಅಂತ ನನಗೆ ಕನ್ಫ್ಯೂಷನ್ ಶುರುವಾಗಿದೆ, ನನ್ನನ್ನು ಯಾವುದಕ್ಕೂ ಲೆಕ್ಕಕ್ಕೆ ತೆಗೆದುಕೊಂಡಿಲ್ಲ ಅಂತ ತಮ್ಮ ಅಸಮಾಧಾನವನ್ನು ಇವರು ಬಿತ್ತಿದ್ರು. ನಿಮ್ಗೆ ಗೊತ್ತಿರಲಿ, ಈ ರಾಹುಲ್ ಗಾಂಧಿ ಬಂದ್ರಲ್ಲ, ರಾಹುಲ್ ಗಾಂಧಿ ಬಂದದ್ದು 2004ರಲ್ಲಿ ಸಂಸತ್ನ ಸದಸ್ಯರಾಗಿದ್ದು, ಅಂದರೆ ಈಗ 21ನೇ ವರ್ಷ ಇದು. ಬಂದ ಮೇಲೆ ಇವರು ಮಾಡಿದಂಥ ಮೊದಲನೇ ಕೆಲಸ ಏನಪ್ಪ ಅಂತಂದರೆ, ಯಾರ್ಯಾರು ಹಳೆಯ ಪಟಾಲಂ ಇತ್ತಲ್ಲ, ಹಳೆಯ ಪಟಾಲಂನ ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನೇ ದೂರ ಕಳಿಸುವಂಥ ಕೆಲಸವನ್ನು ಮಾಡಿ ತಮಗೆ ಬೇಕಾದಂಥ ವಂದಿ ಮಾಗದರನ್ನು ಸುತ್ತಲೂ ಒಂದು ಭದ್ರಕೋಟೆಯನ್ನು ನಿರ್ಮಿಸಿಕೊಳ್ಳುವ ಕೆಲಸವನ್ನು ಮಾಡಲಿಕ್ಕೆ ಶುರು ಮಾಡಿದರು. ಕೇಳಿದರೆ ಹೊಸ ನೀರು ಹರಿದು ಬರ್ತಾ ಇದೆ, ಹೊಸ ನೀರು ಹರಿದು ಬರ್ತಾ ಇದೆ, ಹಳಬರನ್ನ ಇಟ್ಕೊಂಡು ಪಕ್ಷ ನಡ್ಸೋಕ್ಕಾಗೋದಿಲ್ಲ, ಇನ್ಮೇನೇನಿದ್ರು ಯೂತ್ಫುಲ್ನೆಸ್ ಅಂದರೆ ಯೌವನದಿಂದ ಸ್ಫುರಿಸುವಂಥ ಪಕ್ಷ ಆಗಲಿದೆ ಅನ್ನುವಂಥ ಒಂದು ಉತ್ಸಾಹದ ಬುಗ್ಗೆಯಾಗಲಿದೆ ಅನ್ನುವಂಥ ಅಭಿಪ್ರಾಯವನ್ನು, ಒಂದು ನೀರಿನ ಗುಳ್ಳೆಯನ್ನು ಸೃಷ್ಟಿ ಮಾಡಿದರು ಇವರು. ಮುಂದೆ ಅದು ಎಂಥ ನಗೆಪಾಟಲಿಗೆ ಈಡಾತು ಅಂತಂದರೆ, ರಾಹುಲ್ ಗಾಂಧಿಗಿಂತ ಶತಮೂರ್ಖರು ದಡ್ಡರು ಅವ್ರ ಜೊತೆ ಸೇರಿ ಅವ್ರನ್ನ ದಾರಿ ತಪ್ಪಿಸುವ ಕೆಲಸ ಮಾಡಿದರು. ರಾಹುಲ್ ಗಾಂಧಿ ಏನೇನು ಮಾತಾಡ್ತಾರೋ ಅದಕ್ಕೆಲ್ಲ ಜಿ ಹುಜೂರ್ ಅಂದದ್ದರಿಂದಾಗಿ ರಾಹುಲ್ ಗಾಂಧಿ ಒಬ್ಬ ಶತಮೂರ್ಖ ಅಂತ ಪದೇ ಪದೇ ಸಾಬೀತಾಗ್ತಾ ಬಂತು. ಈಗ ಮಣಿಶಂಕರ್ ಅಯ್ಯರ್ ವಿಚಾರಕ್ಕೆ ಬರೋಣ. ಮಣಿಶಂಕರ್ ಅಯ್ಯರ್ ಏನು ಹೇಳ್ತಾ ಇದ್ದಾರೆ? ಮಣಿಶಂಕರ್ ಅಯ್ಯರ್ ಈಗ ರಾಹುಲ್ ಗಾಂಧಿ ಬಗ್ಗೆ ಮಾತಾಡ್ತಾ ಇಲ್ಲ, ಅವರು ಮಾತಾಡ್ತಾ ಇರೋದು ರಾಜೀವ್ ಗಾಂಧಿ ಬಗ್ಗೆ ಮಾತಾಡ್ತಾ ಇದ್ದಾರೆ.
ಸುಬ್ರಹ್ಮಣ್ಯನ್ ಸ್ವಾಮಿಯವರು ಒಂದು ಮಾತು ಹೇಳಿದರು, ಈ ಗಾಂಧಿ ಕುಟುಂಬದಲ್ಲಿ ಯಾರೂ ಡಿಗ್ರಿ ಮಾಡಿಲ್ಲ, ಎಲ್ಲ SLC fail, ಇಂಟರ್ಮೀಡಿಯೇಟಲ್ಲಿ ಫೇಲ್ ಆದವರೇ ಬಂದಿರೋದು, ಇವ್ರಿಗೆ ಯಾರಿಗೂ ಡಿಗ್ರಿ ಇಲ್ಲ, ಬೇಕಾದ್ರೆ ನನ್ನ ಹತ್ರ ದಾಖಲಾತಿಗಳಿದ್ದಾವೆ ಅನ್ನುವಂಥ ಮಾತನ್ನು ಹೇಳಿದರು. ಅದಕ್ಕೆ ಪೂರಕವಾಗಿ ಈಗ ಮಣಿಶಂಕರ್ ಅಯ್ಯರ್ ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಏನು ಅನುಭವ? ನಾನು ಮಣಿಶಂಕರ್ ಅಯ್ಯರು ರಾಜೀವ್ ಗಾಂಧಿಗಿಂತ ತುಂಬ ಸೀನಿಯರ್ ಅಂತ ಮಾಡಿದ್ದೆ. ಆದರೆ ಅವ್ರು ಹೇಳ್ಕೊಳ್ಳೋದು ಅವರು ಇವರು ಒಟ್ಟಿಗೆ ಓದಿದ್ದಾರೆ ಅಂತ. ರಾಜೀವ್ ಗಾಂಧಿ ಡೂನ್ ಸ್ಕೂಲಲ್ಲಿದ್ದಾಗಲೂ ಕೂಡ ದಡ್ಡನಾಗಿದ್ದರು. ಅದಾದ ಮೇಲೆ ಅವರು ಕ್ಯಾಂಬ್ರಿಡ್ಜ್ ಯೂನಿವರ್ಸಿಟಿ ಸೇರ್ತಾರೆ. ಕ್ಯಾಂಬ್ರಿಡ್ಜ್ ಯೂನಿವರ್ಸಿಟಿನಲ್ಲಿ ಇಲ್ಲಿವರೆಗೂ ಯಾರು ಫೇಲ್ ಆದವರೇ ಯಾರೂ ಇಲ್ಲ. ಏಕೆಂದರೆ ಅಷ್ಟು ಸರಳವಾದಂಥ ಸಿಲೆಬಸ್ ಇರುತ್ತೆ ಅಂತ ಕ್ಯಾಂಬ್ರಿಡ್ಜ್ ಯೂನಿವರ್ಸಿಟಿನಲ್ಲೇ ರಾಜೀವ್ ಗಾಂಧಿ ಫೇಲ್ ಆದರು. ಫೇಲ್ ಆಗ್ಲಿಕ್ಕೆ ಸಾಧ್ಯವೇ ಇರಲಾರ್ದಂಥ ವಿಶ್ವವಿದ್ಯಾಲಯದಲ್ಲಿ ಫೇಲ್ ಆದಂಥ ವ್ಯಕ್ತಿ ಯಾರಾದರೂ ಇದ್ದರೆ ಅದು ರಾಜೀವ್ ಗಾಂಧಿ. ಅದಾದ ಮೇಲೆ ಅವರು ಇಂಪೀರಿಯಲ್ ಕಾಲೇಜ್ ಸೇರಿಕೊಂಡ್ರು. ಇಂಪೀರಿಯಲ್ ಕಾಲೇಜು ಕೂಡ ಅಷ್ಟೇ, ಅಲ್ಲಿಯೂ ಕೂಡ ಯಾರೂ ಫೇಲ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಅಲ್ಲಿಯೂ ಕೂಡ ಫೇಲ್ ಆಗಿ ಬಂದರು. ಅವ್ರಿಗಿದ್ದಂಥ ಒಂದೇ ಒಂದು ಅರ್ಹತೆ ಏನಪ್ಪ ಅಂದರೆ ಅವರು ಪೈಲಟ್ ಆಗಿ ಕೆಲಸ ಮಾಡಿದ್ರು ಅನ್ನೋದು ಬಿಟ್ಟರೆ ಬೇರೆ ಯಾವುದೇ ರೀತಿಯ ಅರ್ಹತೆ, ಸಾಮರ್ಥ್ಯ, ಕ್ಷಮತ್ವ ಏನೂ ಇರಲಿಲ್ಲ ಅವ್ರಿಗೆ ಅನ್ನುವಂಥ ಮಾತನ್ನು ಈಗ ಅವರು ಹೇಳಿದ್ದಾರೆ. SamPitroda ಹಿಂದೊಂದು ಮಾತು ಹೇಳಿದರು, ಏನಂತ? ರಾಜೀವ್ ಗಾಂಧಿ ರಾಹುಲ್ ಗಾಂಧಿ ಅಷ್ಟು ಬುದ್ಧಿವಂತರಾಗಿರಲಿಲ್ಲ ಅಂತ ಒಂದು ಮಾತು ಹೇಳಿದರು. ಅವರಿಬ್ಬರು ಸ್ನೇಹಿತರು, ಈ ಪತ್ರೋಡೆ ಮತ್ತು ರಾಜೀವ್ ಗಾಂಧಿ ಭಾರಿ ಆಪ್ತ ಸ್ನೇಹಿತರು. ಸಿಡಾಟ್ ಅನ್ನುವಂಥ ಒಂದು ಕಂಪ್ನಿ ಮಾಡಿ ಪತ್ರೋಡೆಯನ್ನು ಕರ್ಕೊಂಬಂದು ಭಾರತದಲ್ಲಿ ನೆಲೆ ಊರು ಹಾಗೆ ಮಾಡಿದರು ರಾಜೀವ್ ಗಾಂಧಿ. ಆ ಕಾಲದಲ್ಲಿ ರಾಜೀವ್ ಗಾಂಧಿ ಹೈಟೆಕ್ ಸ್ಯಾವಿ ಮನುಷ್ಯ ಅಂತ ಅವತ್ತಿನ ಕಾಲದಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆದಂಥ ಮನುಷ್ಯ. ಈ ದೇಶಕ್ಕೆ ಹೊಸ ಹೊಳಹನ್ನು ಕೊಡಬಲ್ಲ ಅಂತ ಸಾಮರ್ಥ್ಯ ಯಾರಿಗಾದರೂ ಇದ್ದರೆ ಅದು ರಾಜೀವ್ ಗಾಂಧಿ ಅಂತ ಅವತ್ತು ಎಲ್ಲರೂ ಭ್ರಮಿಸಿಕೊಂಡಿದ್ರು. ಆದರೆ ಈಗ ಹೊರ ಬರ್ತಾ ಇರೋ ವಿಚಾರಗಳನ್ನು ನೋಡಿದರೆ ರಾಜೀವ್ ಗಾಂಧಿ ದಡ್ಡಾತಿ ದಡ್ಡ ಅಂತ ಅವರ ಅತ್ಯಂತ ಹತ್ತಿರದ ನಿಕಟ ಪ್ರಾಯರಾದಂಥ ವ್ಯಕ್ತಿ ಈ ಮಾತನ್ನು ಹೇಳ್ತಾ ಇದ್ದಾರೆ. ಅಲ್ಲಿಗೆ ಆಲೋಚನೆಯನ್ನು ಮಾಡಬೇಕು. SoniaGandhi ಅವರ ಬಗ್ಗೆ ಇದೇ ಮಾತನ್ನು ಸುಬ್ರಹ್ಮಣ್ಯನ್ ಸ್ವಾಮಿ ಕೂಡ ಹೇಳಿದರು. ಏನಂತ ಹೇಳಿದರು? ಈಕೆ ಯೂನಿವರ್ಸಿಟಿಲಿ ಓದಿಲ್ಲ, ಇಂಗ್ಲೀಷ್ ಸ್ಪೀಕಿಂಗ್ ಕೋರ್ಸ್ ಅಂತ ಇರ್ತವೆ, ಆಕ್ಸ್ಫರ್ಡ್ ಇಂಗ್ಲೀಷ್ ಇನ್ಸ್ಟಿಟ್ಯೂಟ್ ಅಂತ ಇರುತ್ತೆ. ಆಕ್ಸ್ಫರ್ಡ್ ಇಂಗ್ಲೀಷ್ ಇನ್ಸ್ಟಿಟ್ಯೂಟ್ ಅಂದಾಗ ಅದು ಇಂಗ್ಲೀಷ್ ಭಾಷೆಯನ್ನು ಕಲಿಸುವಂಥ ಇನ್ಸ್ಟಿಟ್ಯೂಟ್. ಈ ಐರೋಪ್ಯ ರಾಷ್ಟ್ರಗಳಿಂದ ಬರ್ತಾರಲ್ಲ, ಅವ್ರಿಗೆ ಇಂಗ್ಲೀಷ್ ಬರ್ತಿರೋದಿಲ್ಲ, ನೋಡ್ಲಿಕ್ಕೆ ಬೆಳ್ಳಗಿರ್ತಾರೆ. ಆದರೆ ಯಾವುದೇ 27 ರಾಷ್ಟ್ರಗಳಲ್ಲಿ ಇಂಗ್ಲೀಷನ್ನು ಯಾರು ಮಾತಾಡೋದಿಲ್ಲ. ಯುನೈಟೆಡ್ ಕಿಂಗ್ಡಮ್ ಒಂದು ಹೊರತುಪಡಿಸಿ, ಈಗ ಅದು ಪ್ರತ್ಯೇಕ ಆಗಿದೆ ಬಿಡಿ ಬ್ರೆಕ್ಸಿಟ್ ಆದಮೇಲೆ. ಐರೋಪ್ಯ ರಾಷ್ಟ್ರಗಳವ್ರಿಗೆ ಇಂಗ್ಲೀಷ್ ಬರಲ್ಲ, ಅವರವ್ರ ದೇಶದಲ್ಲಿ ಅವ್ರವ್ರ ಭಾಷೆಯನ್ನು ಮಾತಾಡ್ತಾರೆ. ಉದಾಹರಣೆಗೆ ಇಟಲಿನಲ್ಲಿ ಇಟಾಲಿಯನ್ ಭಾಷೆ ಮಾತಾಡ್ತಾರೆ, ಫ್ರಾನ್ಸ್ನಲ್ಲಿ ಫ್ರೆಂಚ್ ಮಾತಾಡ್ತಾರೆ, ಪೋರ್ತುಗಾಲದಲ್ಲಿ ಪೋರ್ಚುಗೀಸ್ ಭಾಷೆ ಮಾತಾಡ್ತಾರೆ. ಈಗ ಅವ್ರವ್ರ ಭಾಷೆ ಮಾತಾಡ್ತಿರ್ತಾರೆ, ಇವ್ರಿಗೆ ಯಾರಿಗೂ ಇಂಗ್ಲೀಷ್ ಬರಲ್ಲ. ಇವರೆಲ್ಲ ಏನು ಮಾಡ್ತಾರೆ, ಬೇರೆ ದೇಶಕ್ಕೆ ಹೋದಂಥ ಸಂದರ್ಭ, ಈಗ ಐರ್ಲ್ಯಾಂಡಿಗೆ ಬಂದರು, ಡಬ್ಲಿನ್ ಬಂದರು ಅಂತ ತಿಳ್ಕೊಂಡ್ರೆ ಅಲ್ಲಿ ಇಂಗ್ಲೀಷ್ ಭಾಳ ದೊಡ್ಡ ದಂಧೆ. ಏನು ಗೊತ್ತಾ, ಅಲ್ಲಿ ಹೇಗೆ UPSC IAS ಪ್ರಿಲಿಮ್ಸ್ಗೆ ಟ್ರೈನಿಂಗ್ ಸೆಂಟರ್ಗಳು ಅಂತ ದಿಲ್ಲಿ ತುಂಬ ಅರುಣ್ಪುರಿಲಿದ್ದಾವೋ, ಆ ರೀತಿ ಈ ದೇಶಗಳಲ್ಲಿ ಡಬ್ಲಿನ್ ಅಂತಲ್ಲೆಲ್ಲ ನಗರಗಳಲ್ಲಿ ಇಂಗ್ಲೀಷ್ ಸ್ಪೀಕಿಂಗ್ ಕೋರ್ಸ್ನ ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಟ್ಗಳಿದ್ದಾವೆ. ಅಲ್ಲಿ ಸೋನಿಯಾ ಗಾಂಧಿ ಓದಿದ್ದು ಅಂತ ಸುಬ್ರಹ್ಮಣ್ಯನ್ ಸ್ವಾಮಿ ಹೇಳೋದು. ಆಕೆ ಅಫಿಡೇವಿಟ್ ಕೊಟ್ಟಿರೋದು ನಾನು ಯೂನಿವರ್ಸಿಟಿಲಿ ಓದಿದ್ದೀನಿ ಅಂತ. ಸರಿಯಾಗಿ ಅದನ್ನ ಪರಾಮರ್ಶೆ ಮಾಡಿದರೆ ಅವರ ರಾಜ್ಯಸಭಾ ಸದಸ್ಯತ್ವ ಹೊರಟೋಗ್ಬಿಡುತ್ತೆ. ಯಾಕೆಂದರೆ ಅಫಿಡೇವಿಟ್ನಲ್ಲಿ ಸುಳ್ಳು ದಾಖಲೆಯನ್ನು ಸಲ್ಲಿಸಿದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಅವ್ರದ್ದಾಗಲಿ ರಾಹುಲ್ ಗಾಂಧಿ ಅವ್ರದ್ದಾಗಲಿ ಇವ್ರೆಲ್ಲರದು ಸದಸ್ಯತ್ವ ಹೋಗುತ್ತೆ. ಅದ್ಯಾಕೆ ಮೋದಿ ಸರ್ಕಾರ ಅವ್ರ ಮೇಲೆ ಆ ರೀತಿ ಕ್ರಮ ಕೈಗೊಳ್ತಾ ಇಲ್ವೋ ನನಗಿನ್ನೂ ಅರ್ಥ ಆಗ್ತಾ ಇಲ್ಲ. ಇರಲಿ ವಿಷಯ. ಈಗ ರಾಜೀವ್ ಗಾಂಧಿ ವಿಚಾರಕ್ಕೆ ಬರೋಣ. ರಾಜೀವ್ ಗಾಂಧಿ ಈ ರೀತಿಯಾದಂಥ ಮನಸ್ಥಿತಿಯ ವ್ಯಕ್ತಿ ಅಂತ ಮಣಿಶಂಕರ್ ಅಯ್ಯರ್ ಹೇಳೋಕ್ಕಿಂತ ಮುಂಚೆ ಅಮಿತಾಬ್ ಬಚ್ಚನ್ ಹೇಳಿದರು. ಏನಂತ, ಡೂನ್ ಸ್ಕೂಲ್ನಲ್ಲಿ ನಾವು ಓದುವಾಗ ಟೀ ಬೇಕಾ, ಕ್ಯಾಂಟೀನಲ್ಲಿ ಕೂತ್ಕೋತಿದ್ವಿ, ಟೀ ಬೇಕಾ ಕಾಫಿ ಬೇಕಾ ಅಂತ ಕೇಳಿದ್ರೆ ಮೊದಲು ಟೀ ಅಂತ ರಾಜೀವ್ ಗಾಂಧಿ ಹೇಳ್ತಿದ್ರು. ಆಮೇಲೆ ಆ ವೇಟ್ರ್ ಬಂದ್ಕೊಳ್ಳೋ ಕಾಫಿ ಅನ್ನೋರು, ಆತ ನಾಲ್ಕು ಹೆಜ್ಜೆ ಮುಂದೆ ನಡ್ಕೊಂಡು ಹೋದ್ಕೊ ಬೇಡ ಬೇಡ ಟೀ ಕೊಟ್ಬಿಡು ಅನ್ನೋರು. ಕೊನೆಗೂ ಅವ್ರಿಗೆ ಟೀನೋ ಕಾಫಿನೋ ಅಂತ ತೀರ್ಮಾನ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ ಅಂತ. ಎಂಥ ವ್ಯಕ್ತಿ ಒಂದು ದೇಶದ ಪ್ರಧಾನಿ ಆದರೆ ದೇಶದ ಸ್ಥಿತಿಗತಿ ಹೇಗಿರುತ್ತೆ ಅನ್ನೋದನ್ನು ಆಲೋಚನೆ ಮಾಡಿ. ಎರಡನೇದಾಗಿ ಅವರು ಶೈಕ್ಷಣಿಕ ಅರ್ಹತೆ ನೋಡಿ. ಒಬ್ಬ ರಾಜಕಾರಣಕ್ಕೆ ಬಂದಂಥ ವ್ಯಕ್ತಿ ಪೊಲಿಟಿಕಲ್ ಸೈನ್ಸ್ನಲ್ಲಿ PhD ಮಾಡಬೇಕು ಅಂತ ನಮ್ಮಲ್ಲಿ ಭಾರತ ದೇಶದಲ್ಲಿ ಮಾನದಂಡ ಇಲ್ಲ. ಯಾರು ಬೇಕಾದರೂ ಈ ದೇಶದಲ್ಲಿ ರಾಜಕಾರಣಕ್ಕೆ ಬರಬಹುದು. ಅದು ಹೇಳೋದೇ ಆ ರೀತಿ ಹೇಳ್ತಾರೆ, ಯಾರು ಏನನ್ನೂ ಮಾಡಲಿಕ್ಕೆ ಸಾಧ್ಯ ಇದ್ದಾಗ ರಾಜಕಾರಣಕ್ಕೆ ಬರ್ತಾರೆ ಅಂತ ಇಂಗ್ಲೀಷ್ನಲ್ಲಿ ಒಂದು ಪ್ರಾವರ್ಬ್ ಇದೆ. ಹಾಗಿರುವ ಸಂದರ್ಭದಲ್ಲಿ ನಮ್ಮಲ್ಲಿ ಭಾರತ ದೇಶದಲ್ಲಿ MoulanaAbulKalamAzad ಎನ್ನುವಂಥ ಒಬ್ಬ ಅರಾಬಿಕ್ ಭಾಷೆ ಕಲಿತಂಥ, ಭಾರತೀಯ ಶಿಕ್ಷಣ ಪದ್ಧತಿಯಲ್ಲಿ ಓದದೇ ಇರುವಂಥ, ಯಾವುದೇ ಡಿಗ್ರಿ ಪಡೆಯಲಾರದಂಥ ವ್ಯಕ್ತಿ ಯೂನಿಯನ್ ಎಜುಕೇಷನ್ ಮಿನಿಸ್ಟರ್ ಆಗಿದ್ದರು. ಭಾರತದ ಕೇಂದ್ರ ಶಿಕ್ಷಣ ಸಚಿವರಾಗಿದ್ದರು. ಅವ್ರಿಗಿದ್ದಂಥ ತಾಕತ್ತೇನಪ್ಪ ಅಂತಂದರೆ ಇಸ್ಲಾಂನಲ್ಲಿರುವಂಥ ಕುರಾನ್ ಓದಬಲ್ಲವರಾಗಿದ್ದರು, ಅರೇಬಿಕ್ ಭಾಷೆ ಬಲ್ಲವರಾಗಿದ್ದರು. ಅವರು ಭಾರತದ ಇತಿಹಾಸವನ್ನು ರಚನೆ ಮಾಡುವಂಥ ಕೆಲಸಗಳನ್ನು ಮಾಡಿಸಿದರು, ಶಿಕ್ಷಣ ಖಾತೆ ನೋಡಿಕೊಂಡ್ರು, ಇಡೀ ದೇಶದ ಶಿಕ್ಷಣ ಸಚಿವರಾದರು. ಅಂಥ ದೊಡ್ಡದಾದಂಥ ಘನಘೋರವಾದಂಥ ಅನ್ಯಾಯವನ್ನು ಭಾರತ ದೇಶದ ಪ್ರಜೆಗಳು ಸಹಿಸ್ಕೊಂಡಿದ್ದೀವಿ. ನಾವೇನು PhD ಆಗಬೇಕು ಅಂತ ಹೇಳಲ್ಲ, ಆದರೆ ರಾಷ್ಟ್ರವಾದವನ್ನು ಇಟ್ಕೊಂಡು ಅದನ್ನೇ ಈ ದೇಶದ ಜೀವಾಳ ಅಂತ ಭಾವಿಸುವಂಥ, ಸಮಾಜ ಸ್ಪರ್ಶಿ ಆಲೋಚನೆ ಇರುವಂಥ, ಸಂವೇದನಾಶೀಲರಾಗಿರುವಂಥ ರಾಜಕಾರಣಿಗಳು ಬೇಕು ಅಂತ ನಾವು ನಿರೀಕ್ಷೆ ಮಾಡ್ತೀವಿ. ಆದರೆ ಈಗಿರುವಂಥ ರಾಜಕಾರಣಿಗಳು ಹೇಗಿದ್ದಾರೆ ಅಂತ ತಮ್ಮೆದುರಿಗೆ ಮತ್ತೆ ನಾನು ಬಣ್ಣಿಸಬೇಕಾದ ಅಗತ್ಯ ಇಲ್ಲ ಅಂತ ಭಾವಿಸ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ನಮಸ್ಕಾರ. ಪದೇ ಪದೇ ಕೇಳ್ತೀನಿ ಅಂತ ಬೇಸರ ಪಟ್ಕೋಬೇಡಿ. ನಮಸ್ತೆ.